ನಮಸ್ಕಾರ. NextNow News ನ ಇತ್ತೀಚಿನ ಕೆಲವು ಮುಖ್ಯ ಸುದ್ದಿಗಳನ್ನು ಇವತ್ತು ಸ್ವಲ್ಪ ಆಳವಾಗಿ ನೋಡೋಣ.
ಹ್ಮ್
ಅಂದ್ರೆ ಈ ಸುದ್ದಿಗಳ ಒಳಗಿರೋ ಮುಖ್ಯ ಅಂಶಗಳೇನು, ಅವುಗಳ ಮಹತ್ವ ಏನಾಗಿರ್ಬೋದು ಅಂತ ಅರ್ಥ ಮಾಡ್ಕೊಳ್ಳೋಣ.
ಖಂಡಿತ ಖಂಡಿತ. ಮೂಲಗಳಲ್ಲಿ ಏನು ಮಾಹಿತಿ ಇದೆಯೋ ಅದನ್ನಷ್ಟೇ ಇಟ್ಕೊಂಡು ಚರ್ಚೆ ಮಾಡೋಣ.
ಹೌದು, ಮುಖ್ಯಾಂಶಗಳ ಆಚೆಗೆ ಹೋಗುವ ಪ್ರಯತ್ನ.
ಕರೆಕ್ಟ್.
ಸರಿ, ಹಾಗಾದ್ರೆ ಮೊದಲು ಅಂತಾರಾಷ್ಟ್ರೀಯ ವಿಷಯಕ್ಕೆ ಬರೋಣ. ಗಾಜಾದಲ್ಲಿ ಯುದ್ಧ ವಿರಾಮ ಮಾತುಕತೆಗಳು ನಡೀತಿದೆ ಅಂತ ಸುದ್ದಿ. ಏನಿದು?
ಹೌದು, ಇದು ವಿಶ್ವಸಂಸ್ಥೆ ನೇತೃತ್ವದಲ್ಲಿ ನಡೀತಿರೋದು, ಇಸ್ರಾಯೇಲ್ ಮತ್ತೆ ಹಮಾಸ್ ಮಧ್ಯೆ.
ಹ್ಮ್
ಮೂಲಗಳ ಪ್ರಕಾರ ಈ ಸರಿ ಸ್ವಲ್ಪ ಪಾಸಿಟಿವ್ ಸೈನ್ಸ್ ಕಾಣ್ತಿದೆ, ಅಂದ್ರೆ ಒಂದು ಟೆಂಪರರಿ ಅಗ್ರಿಮೆಂಟ್ ಆಗೋ ಭರವಸೆ ಇದೆ ಅಂತ.
ಓ, ಇದು ಒಳ್ಳೆ ವಿಷಯ.
ಹೌದು, ಆದ್ರೆ ನೋಡಿ, ಹಿಂದೆ ತುಂಬಾ ಪ್ರಯತ್ನಗಳಾಗಿವೆ, ಫೇಲ್ ಆಗಿವೆ. ಸೊ ಈ ಪಾಸಿಟಿವ್ ಸೈನ್ಸ್ ಎಷ್ಟು ಗಟ್ಟಿ ಅನ್ನೋದು ಅದು ಕಾದು ನೋಡಬೇಕು. ಮೂಲಗಳು ಜಾಸ್ತಿ ವಿವರ ಕೊಟ್ಟಿಲ್ಲ.
ಸರಿ ಸರಿ, ಇದು ಸೂಕ್ಷ್ಮವಾದ ವಿಷಯನೇ ಬಿಡಿ.
ಹ್ಮ್
ಇನ್ನೊಂದು ಗ್ಲೋಬಲ್ ನ್ಯೂಸ್, ಇಯು ಕಡೆಯಿಂದ ಟೆಕ್ ಕಂಪನಿಗಳ ಮೇಲೆ ಹೊಸ ರೂಲ್ಸ್ ತರ್ತಿದಾರಂತೆ.
ಆ ಹೌದು, ಇದು ಮುಖ್ಯವಾಗಿ ಎ I ಅಂದ್ರೆ ಕೃತಕ ಬುದ್ಧಿಮತ್ತೆ ಮತ್ತೆ ಡೇಟಾ ಪ್ರೈವಸಿ ಬಗ್ಗೆ.
ಓ.
ಇಯು ಸ್ವಲ್ಪ ಸ್ಟ್ರಿಕ್ಟ್ ಆದ ರೂಲ್ಸ್ ತರ್ತಿದೆ. ಗೂಗಲ್, ಮೆಟಾ, ಓಪನ್ ಎ I ಇಂಥ ದೊಡ್ಡ ಕಂಪನಿಗಳಿಗೆಲ್ಲ ಇದರ ಎಫೆಕ್ಟ್ ಆಗುತ್ತೆ.
ಇದರ ಉದ್ದೇಶ ಏನು?
ಮುಖ್ಯವಾಗಿ ಬಳಕೆದಾರರ ಹಕ್ಕುಗಳನ್ನ ಕಾಪಾಡೋದು ಮತ್ತೆ ಎ ಐನ ನೈತಿಕವಾಗಿ ಬಳಸೋದನ್ನ ಖಚಿತಪಡಿಸೋದು ಅಂತ ಮೂಲಗಳು ಹೇಳುತ್ತೆ.
ಹ್ಮ್
ಒಂದು ಬ್ಯಾಲೆನ್ಸ್ ತರೋ ಪ್ರಯತ್ನ ಇರಬೇಕು.
ಹೌದು, ಟೆಕ್ನಾಲಜಿ ಇನ್ನೋವೇಷನ್ ಮತ್ತೆ ರೆಗ್ಯುಲೇಷನ್ ಮಧ್ಯೆ. ಇದರ ಎಫೆಕ್ಟ್ ಬೇರೆ ದೇಶಗಳ ಮೇಲೂ ಆಗಬಹುದು.
ಹೌದು ಹೌದು. ಇನ್ನೊಂದು ಕಡೆ ಪ್ಯಾರಿಸ್ ಒಲಿಂಪಿಕ್ಸ್ ಜ್ಯೋತಿ ಮುಂಬೈಗೆ ಬಂದಿದೆ ಅಂತ ಸುದ್ದಿ.
ಇದು ಜಸ್ಟ್ ಸಿಂಬಾಲಿಕ್?
ಆಕ್ಚುಲಿ ಸಿಂಬಾಲಿಕ್ ಮಾತ್ರ ಅಲ್ಲ, ಮೂಲಗಳು ಹೇಳೋ ಪ್ರಕಾರ ಇದು ಅಂತಾರಾಷ್ಟ್ರೀಯ ಒಗ್ಗಟ್ಟು, ಸ್ಪೋರ್ಟ್ಸ್ ಸ್ಪಿರಿಟ್ ಇದನ್ನೆಲ್ಲ ತೋರಿಸುತ್ತೆ.
ಓಕೆ.
ಅದರ ಜೊತೆಗೆ ಮುಂಬರುವ ಒಲಿಂಪಿಕ್ಸ್ಗೆ ಒಂದು ರೀತಿಲಿ ಪ್ರಚಾರ, ಗಮನ ಸೆಳೆಯೋ ಪ್ರಯತ್ನ ಕೂಡ ಹೌದು.
ಸರಿ, ಈಗ ನಮ್ಮ ದೇಶದ ಸುದ್ದಿಗಳ ಕಡೆ ಬರೋಣ. ಉತ್ತರ ಭಾರತದಲ್ಲಿ ಬಹಳ ಮಳೆ ಆಗ್ತಿದೆ. ದೆಹಲಿ, Punjab, Uttarakhand.
ಹೌದು, ಪರಿಸ್ಥಿತಿ ಸ್ವಲ್ಪ ಗಂಭೀರವಾಗೇ ಇದೆ. ತುಂಬ ಕಡೆ ನೀರ್ ನಿಂತಿದೆ, ಜನಜೀವನಕ್ಕೆ ತೊಂದರೆಯಾಗಿದೆ.
ಹ್ಮ್
I M D ಅಂದ್ರೆ ಹವಾಮಾನ ಇಲಾಖೆ ಆರೆಂಜ್ ಅಲರ್ಟ್ ಕೂಡ ಕೊಟ್ಟಿದೆ ಹಲವು ಕಡೆ. ಅಂದ್ರೆ ಪರಿಸ್ಥಿತಿ ಇನ್ನೂ ಸ್ವಲ್ಪ ಕಷ್ಟ ಆಗ್ಬೋದು ಅಂತ.
ಇದು ಹವಾಮಾನ ಬದಲಾವಣೆಯ ಪರಿಣಾಮ ಇರಬಹುದಾ?
ಹೌದು, ಕೆಲವು ವಿಶ್ಲೇಷಣೆಗಳು ಆ ಕಡೆ ಬೆಟ್ ಮಾಡ್ತಿವೆ. ಇದು ಬರೀ ಒಂದು ಸಲದ ಘಟನೆ ಅಲ್ಲ, ಬದಲಾಗಿ ಈ ತೀವ್ರತೆ ಹೆಚ್ಚಾಗ್ತಿರೋದ್ರ ಸೂಚನೆ ಇರ್ಬೋದು ಅಂತ.
ಓ, ಇದೇ ಸಮಯದಲ್ಲಿ ಎಕನಾಮಿ ಕಡೆಯಿಂದ ಒಂದು ಒಳ್ಳೆ ಸುದ್ದಿ ಇದೆ. ಕ್ಯೂ ಒನ್ನಲ್ಲಿ seven point eight percent growth.
ಹೌದು, ಇದು ಖಂಡಿತ ಒಳ್ಳೆ ಬೆಳವಣಿಗೆ. ಸೆವೆನ್ ಪಾಯಿಂಟ್ ಏಟ್ ಪರ್ಸೆಂಟ್ ಅಂದ್ರೆ ತುಂಬಾ ಸ್ಟ್ರಾಂಗ್ ಗ್ರೋತ್.
ಯಾಕೆಷ್ಟು ಚೆನ್ನಾಗಿದೆ?
ಮೂಲಗಳ ಪ್ರಕಾರ ಮ್ಯಾನುಫ್ಯಾಕ್ಚರಿಂಗ್ ಮತ್ತೆ ಸರ್ವಿಸ್ ಸೆಕ್ಟರ್ ಎರಡೂ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿವೆ.
ಓ, ಸರಿ.
ಇದು ಆರ್ಥಿಕತೆ ಚೇತರಿಸ್ಕೊಳ್ತಿರೋದಕ್ಕೆ ಸ್ಪಷ್ಟ ಸೂಚನೆ.
ಆದರೆ ಶೇರ್ ಮಾರುಕಟ್ಟೆ ಸ್ವಲ್ಪ ಡಲ್ ಆಗಿದೆ ಅಲ್ವಾ? ಸೆನ್ಸೆಕ್ಸ್ ಮುನ್ನೂರು ಪಾಯಿಂಟ್ಸ್ ಕೆಳಗ್ ಹೋಗಿದೆ ಅಂತ.
ಹೌದು, ನೀವು ಹೇಳಿದ್ದು ಸರಿ. ಇದೊಂದು ಸ್ವಲ್ಪ ಕಾಂಟ್ರಾಸ್ಟ್ ಥರ ಕಾಣಿಸುತ್ತೆ.
ಯಾಕೆ ಹೀಗೆ?
ಆಕ್ಚುಲಿ ಗ್ಲೋಬಲ್ ಕಾರಣಗಳು ಇರ್ಬೋದು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿರೋ ಅನಿಶ್ಚಿತತೆ, ಯುದ್ಧದ ಭಯ ಅಥವಾ ಆರ್ಥಿಕ ಹಿಂಜರಿತದ ಮಾತುಗಳು, ಇವೆಲ್ಲ ಹೂಡಿಕೆದಾರರ ಸೆಂಟಿಮೆಂಟ್ ಮೇಲೆ ಪರಿಣಾಮ ಬೀರುತ್ತೆ.
ಹ್ಮ್
ವಿಶೇಷವಾಗಿ I T, banking ಸೆಕ್ಟರ್ಗಳು ಗ್ಲೋಬಲ್ ವಿಷಯಗಳಿಗೆ ಬೇಗ ರೆಸ್ಪಾಂಡ್ ಮಾಡ್ತವೆ.
ಸೊ ದೇಶದ ಎಕಾನಮಿ ಫಂಡಮೆಂಟಲ್ ಸ್ಟ್ರಾಂಗ್ ಇದ್ರೂ global factors short term effect ಮಾಡುತ್ತೆ.
ಖಂಡಿತವಾಗಿ. ಇದು ಅದಕ್ಕೆ ಒಂದು ಉದಾಹರಣೆ.
ಹ್ಮ್
ಸರಿ, ಇದೇ ವೇಳೆ ನಮ್ಮ ಇಸ್ರೋದಿಂದ ಒಂದು ಖುಷಿ ಸುದ್ದಿ. ಚಂದ್ರಯಾನ ತ್ರೀ ಸಕ್ಸಸ್ ಆಗಿ ಒಂದು ವರ್ಷ ಆಯಿತು.
ಹೌದು, ಇದು ನಿಜಕ್ಕೂ ಹೆಮ್ಮೆ ವಿಷಯ. ಚಂದ್ರನ ದಕ್ಷಿಣ ಧ್ರುವದಲ್ಲಿ ಲ್ಯಾಂಡ್ ಆದ ಮೊದಲ ದೇಶ ನಾವು.
ಹ್ಮ್ ಈ ವಾರ್ಷಿಕೋತ್ಸವದ ನೆನಪಿಗಾಗಿ ಇಸ್ರೋ ಹೊಸ ಸ್ಪೇಸ್ ಪ್ರಾಜೆಕ್ಟ್ಸ್ಗಳನ್ನ ಅನೌನ್ಸ್ ಮಾಡಿದೆ. ನಮ್ಮ ಸ್ಪೇಸ್ ರಿಸರ್ಚ್ ಮುಂದುವರಿಯುತ್ತೆ ಅನ್ನೋದರ ಸಂಕೇತ ಇದು.
ಗ್ರೇಟ್. ಕೊನೆಯದಾಗಿ ಸಾಮಾನ್ಯ ಜನರಿಗೆ ಸ್ವಲ್ಪ ರಿಲೀಫ್ ಕೊಡುವ ಸುದ್ದಿ. petrol diesel ಬೆಲೆ ಎರಡು ರೂಪಾಯಿ ಕಮ್ಮಿಯಾಗಿದೆ.
ಹೌದು, ಪ್ರತಿ ಲೀಟರ್ಗೆ ಎರಡು ರೂಪಾಯಿ ಇಳಿಕೆ. ಇವತ್ತು ಮಿಡ್ ನೈಟಿಂದ ಜಾರಿಗೆ ಬರುತ್ತೆ ಮೇಜರ್ ಸಿಟಿಗಳಲ್ಲಿ.
ಓಕೆ.
ಇದು ಖಂಡಿತ ಜನರಿಗೆ ಸ್ವಲ್ಪ ಸಹಾಯ ಆಗುತ್ತೆ ಈಗಿನ ಬೆಲೆ ಏರಿಕೆ ಟೈಮಲ್ಲಿ.
ಇದು ಯಾಕೆ ಅಂತ ಸ್ಪಷ್ಟ ಇದೆಯಾ? ಸರ್ಕಾರದ ನಿರ್ಧಾರನ ಅಥವಾ ಬೇರೆ ಕಾರಣನಾ?
ಮೂಲಗಳು ಸ್ಪಷ್ಟವಾಗಿ ಕಾರಣ ತಿಳಿಸಿಲ್ಲ. ಆದರೆ ಸದ್ಯಕ್ಕೆ ಇದು ಗ್ರಾಹಕರಿಗೆ ಒಂದು ಸ್ವಾಗತಾರ್ಹ ಬೆಳವಣಿಗೆ.
ಸರಿ, ಒಟ್ಟಾರೆ ಇವತ್ತಿನ ಸುದ್ದಿಗಳನ್ನ ನೋಡಿದ್ರೆ ಗ್ಲೋಬಲ್ ಡಿಪ್ಲೊಮೆಸಿಯಿಂದ ಹಿಡಿದು local weather, economy, tech regulation, science ಎಲ್ಲಾ ತರಹದ ವಿಷಯಗಳು ಬಂದಿವೆ.
ನಿಜ. ಪ್ರತಿಯೊಂದು ಸುದ್ದಿ ಇಂಪಾರ್ಟೆಂಟ್. ಆದರೆ ಅವುಗಳನ್ನ ಹೇಗೆ ಅಂದ್ರೆ ಪ್ರತ್ಯೇಕವಾಗಿ ನೋಡೋದಕ್ಕಿಂತ ಅವುಗಳ ಮಧ್ಯೆ ಇರೋ ಕನೆಕ್ಷನ್ ಗಮನಿಸೋದು ಮುಖ್ಯ ಅನ್ಸುತ್ತೆ.
ಹೌದು. ಉದಾಹರಣೆಗೆ ಗ್ಲೋಬಲ್ ಅನಿಶ್ಚಿತತೆ ಹೇಗೆ ನಮ್ಮ ಸ್ಟಾಕ್ ಮಾರ್ಕೆಟ್ ಮೇಲೆ ಪರಿಣಾಮ ಬೀರುತ್ತೆ.
ಹ್ಮ್ ಅಥವಾ economic growth ಇಂಧನ ಬೆಲೆ ಕಡಿತದಂತಹ ನಿರ್ಧಾರಗಳ ಮೇಲೆ ಹೇಗೆ ಪ್ರಭಾವ ಬೀರ್ಬೋದು, ಹೀಗೆ.
ಸರಿ, ಹಾಗಾದ್ರೆ ಈ ಚರ್ಚೆ ಮುಗಿಸೋ ಮುಂಚೆ ಕೇಳುಗರು ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಕೇಳೋಣವೇ?
ಓ, ಖಂಡಿತ.
ಇವತ್ತಿನ ಜಗತ್ತಲ್ಲಿ ನಮ್ಮ ಸುತ್ತಮುತ್ತ ನಡೆಯೋ ಸ್ಥಳೀಯ ವಿಷಯಗಳು, ಅದು ಮಳೆ ಇರ್ಲಿ, petrol ಬೆಲೆ ಇರ್ಲಿ, ಮತ್ತೆ ದೂರದ ಜಾಗತಿಕ ಘಟನೆಗಳು, ಯುದ್ಧ ವಿರಾಮ ಮಾತುಕತೆ, ಇಯು ರೂಲ್ಸ್, ಇವುಗಳ ಮಧ್ಯೆ ನಾವ್ ಅನ್ಕೊಂಡಿದ್ದಕ್ಕಿಂತ ಆಳವಾದ ಸಂಬಂಧ ಇದೆಯಾ?
ಹ್ಮ್ ಹೌದು, ಈ ಗ್ಲೋಬಲ್ ಲೋಕಲ್ ಕನೆಕ್ಷನ್, ಈ ಹೆಣಿಗೆ ನಮ್ಮ ದಿನನಿತ್ಯದ ಬದುಕು, ನಮ್ಮ ನಿರ್ಧಾರಗಳ ಮೇಲೆ ಹೇಗೆಲ್ಲ ಪರಿಣಾಮ ಬೀರುತ್ತಿರಬಹುದು, ಇದರ ಬಗ್ಗೆ ಯೋಚಿಸ್ಬೋದು ಅಲ್ವಾ?